Malashri ಅವರು ಇವತ್ತಿನವರಲ್ಲ, ಹಳೆ ಅಂಬರೀಷು ಮತ್ತು ರವಿಚಂದ್ರನ್ ಮತ್ತು ಶಶಿಕುಮಾರ್ ಅವ್ರ ಹತ್ರ ಒಳ್ಳೆ ಪಾತ್ರ ಮಾಡಿ ಅವ್ರ ಆಕ್ಷನ್ ಕ್ವೀನ್ಗೆ ಹೆಸರುವಾಸಿಯಾಗಿದ್ದಾರೆ. ಯಾವ ಹೀರೋ ಹೀರೋಗಿಂತಲೂ ಕಮ್ಮಿ ಇಲ್ಲ ಅಂತ ಒಳ್ಳೆ ಪಾತ್ರ ಮಾಡಿದ್ದಾರೆ ಈ ಫಿಲಮಲ್ಲಿ. ನೈಟ್ ಕರ್ಫ್ಯೂಲಿ ತುಂಬ ಚೆನ್ನಾಗಿದೆ ಫಿಲಮ್, ನೋಡ್ಬೋದು, ಥ್ರಿಲ್ ಇದೆ. ಯಾವುದು ಏನು ಮಾಡ್ತಾರೆ ಅಂತ ಕೊನೆಗಂಟು ಗೊತ್ತಾಗಲ್ಲ. ತುಂಬ ಚೆನ್ನಾಗಿದೆ ಫಿಲಮು.
ಮೂವಿ ಚೆನ್ನಾಗಿದೆ. ಇದೇ ಇದೇ ಥರ ಬರ್ತಾ ಇರಬೇಕು ಒಂದು ಸ್ವಲ್ಪ.
ಆಕ್ಷನ್ ಚೆನ್ನಾಗಿದೆ, ಒಂದು ಸ್ಟೋರಿ ಚೆನ್ನಾಗಿದೆ. ಒಂದು ಎರಡು ಕಾಲ ಅವರ್ ಟೈಮ್ ಪಾಸ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಫ್ಯಾಮಿಲಿ ಸೆಂಟಿಮೆಂಟ್ ನೋಡಿ ಫಿಲಮ್ ನೋಡ್ಬೋದು.
ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು.
ನೆಮ್ಮದಿಯಾಗಿ ನೋಡ್ಬೋದು.
ಚೆನ್ನಾಗಿದೆ ನಮ್ಗೆ. ಅವ್ರಿಗೆ ತುಂಬಾ ದಿನ ಇತ್ತು ನೋಡಿ, ಇವತ್ತು ಫೈಟ್ ಮಾಡ್ತಿರಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿತ್ತು. malashri ಫೈಟಿಂಗ್ ಇಷ್ಟ ಆಯ್ತು.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು?
ಅವರು ಇದು ಮಾಡೋರಲ್ವಾ, ತುಂಬಾ ಚೆನ್ನಾಗಿ ನೋಡ್ಬೋದು, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು.
Good story, good acting.
ಚೆನ್ನಾಗಿತ್ತು ಮೇಡಮ್.
ಸಿನಿಮಾ ನಿಜಕ್ಕೂ ತುಂಬ ಚೆನ್ನಾಗಿದೆ. ಇತ್ತೀಚಿನ ಕನ್ನಡ ಚಿತ್ರಗಳಲ್ಲಿ ಬಹಳ ವಿಶೇಷ ಅಂತ, ಯಾಕೆಂದರೆ ಕೋವಿಡ್ ಮಹಾಮಾರಿನಲ್ಲಿ ನಡೆದಂಥ ಹಲವಾರು ಸತ್ಯ ಘಟನೆಗಳನ್ನು ಒಂದು ಕ್ರಿಯೇಟಿವ್ ಕಥೆ ಮಾಡಿ ಕನ್ನಡಕ್ಕೆ ಒಳ್ಳೆ ಚಿತ್ರ ಮಾಡಿದ್ದಾರೆ. ಡೈರೆಕ್ಟರ್ ಎಲ್ಲ ನಟರು, ವಿಶೇಷವಾಗಿ ನಮ್ಮ malashri ಮೇಡಮ್ ಎಲ್ಲ ಅಭಿನಂದಿತರು. ಕನ್ನಡಕ್ಕೆ ನಿಜಕ್ಕೂ ಒಂದು ತುಂಬ ಒಳ್ಳೆಯ ಚಿತ್ರ ಇದು.
ಸಿನಿಮಾ
ತುಂಬಾ ಚೆನ್ನಾಗಿದೆ. ಕೋವಿಡ್ ಬಗ್ಗೆ ಮಾಡಕ್ಕೆ ತುಂಬಾ ಇಷ್ಟ. malashri ಫೈಟಿಂಗ್ ತುಂಬಾ ಇಷ್ಟ.
ತುಂಬಾ ಚೆನ್ನಾಗಿದೆ movie. Action queen Malashri madam ಅವರು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ರವೀಂದ್ರ ವಂಶಿ ಅವರ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಕೋವಿಡ್ನ ಟೈಮಲ್ಲಿ ಜನರು ಪ್ರಾಣ ಉಳಿಸೋ ಬದಲು ಅವ್ರ ಪರ್ಸನಲ್ ಯೂಸ್ಗೆ ಒಂದು ಕೆಟ್ಟ ರೀತಿಯಾಗಿ ಬಳಸ್ಕೊಂಡಿರೋದು ಒಂದು ತೆರೆ ಮೇಲೆ ತೋರಿಸಲಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಹೇಳ್ತೀನಿ.
ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಮೇಡಮ್?
ನಮಗೆ malashri ಆಕ್ಷನ್ ಎಲ್ಲ ಚೆನ್ನಾಗಿದೆ.
malashri ಅವರ ಆಕ್ಷನ್ ಬಗ್ಗೆ ಏನು ಹೇಳ್ತೀರಾ?
ತುಂಬಾ ಸೂಪರ್ ಆಗ್ತಿದೆ.
ಚೆನ್ನಾಗಿತ್ತು. ಫಸ್ಟ್ ಇಂದ ಲಾಸ್ಟ್ ತನಕನೂ ಅದೇ ಇಂಟ್ರೆಸ್ಟ್ ಇರುತ್ತೆ. ಸ್ಟಾರ್ಟಿಂಗ್ ಹೆಂಗಿರುತ್ತೋ, malashri ಅವ್ರದ್ದು ಆಕ್ಟಿಂಗ್ ಇಷ್ಟ ಆಯ್ತು. ಅವ್ರದ್ದು
ಲಾಂಗ್ ಟೈಮ್ ಮತ್ತೆ ಆಕ್ಷನ್.
ಹಾ ಹಾ ಚೆನ್ನಾಗಿ ಅನಿಸ್ತು. ಲೈಕ್ ಆಫ್ಟರ್ ಲಾಂಗ್ ಟೈಮ್ ನೋಡಿದ್ದು, ನೈಸ್.
ಚೆನ್ನಾಗಿತ್ತು ತುಂಬ.
ಹೇಗಿದೆ ಸರ್ ಸಿನಿಮಾ?
ಸಿನಿಮಾ ಚೆನ್ನಾಗಿ malashri ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಅವಾಗಿಂದ ಅಭಿಮಾನಿ ಅವ್ರದ್ದು. ಭಾಳ
ಯಾವ ಸೀನ್ ಇಷ್ಟ ಆಯ್ತು? ಯಾವ ಸೀನ್ ಇಷ್ಟ ಆಯ್ತು ಮೇಡಮ್?
ಲಾಸ್ಟಲ್ಲಿ ಇದು ಫೈಟಿಂಗ್ ಸೀನ್ ಎಲ್ಲ.
ಹಾಂ
ಚೆನ್ನಾಗಿದೆ. ಸಸ್ಪೆನ್ಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. That's main thing. ಮತ್ತು ಎಲ್ಲ ಆ್ಯಕ್ಟರ್ಸು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. malashri ಬಹಳ ದಿನಗಳ ನಂತರ ಬಂದಿದ್ರು ಕೂಡ ಫಿಟ್ ಆಗಿದ್ದಾರೆ ಫಿಟ್ ಆಗಿದ್ದಾರೆ That's main thing. ಅದು ಹೇಗೆ ಅಂತ ಅವ್ರನ್ನೇ ಕೇಳಬೇಕು, ಸೀಕ್ರೆಟ್ ಏನು ಅಂತ ಹೇಳ್ಬಿಟ್ಟು. ಮತ್ತು ಒಂದು ಒಳ್ಳೆ ಮೆಸೇಜ್, ಕೋವಿಡ್ ಟೈಮಲ್ಲಿ ಈ ಥರ ಎಲ್ಲ ಆಗಿ ಬೆನಿಫಿಟ್ ತೊಗೊಂಡಿದ್ದಾರಲ್ಲ, ಅದನ್ನು ಏನು ಹೇಳ್ತಾರೆ, ನೈಜ ರೀತಿ ತೋರಿಸಿದ್ದಾರೆ ಚೆನ್ನಾಗಿ.
ಸಿನಿಮಾ ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್?
ಸಿನಿಮಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಅದು ತುಂಬಾ ಚೆನ್ನಾಗಿದೆ. ಎಲ್ಲಾನು ಥಿಯೇಟರಲ್ಲಿ ಹಿಡ್ದಿಟ್ಕೊಳ್ಳುವಂಥ ಮೂವಿ. ಸ್ಟಾರ್ಟ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡುವಂಥ ಮೂವಿ. ಕೊರೋನಾ ಟೈಮಲ್ಲಿ ಇಷ್ಟೆಲ್ಲ ಆಗಿದೆ ಅಂತ ಆಬ್ವಿಯಸ್ಲಿ ಯಾರಿಗೂ ಗೊತ್ತಿರಲ್ಲ. ಡೈರೆಕ್ಟರ್ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದಾದ್ಮೇಲೆ malashri ಮ್ಯಾಮ್ ನೋಡೋದೇ ತುಂಬ ಅಂದರೆ ತುಂಬ ಖುಷಿ. malashri ಮ್ಯಾಮ್ನ ನೋಡೋದು ಸ್ಕ್ರೀನ್ ಮೇಲೆ, ಅವ್ರ ಫೈಟಿಂಗ್ ಆಗ್ಲಿ, ಅವ್ರದ್ದು ಆಕ್ಟಿಂಗ್ ಆಗ್ಲಿ, ಅದೆಲ್ಲ ಕಲ್ತ್ಕೊಳ್ಬೇಕು ಅಂತಾನೆ ನೋಡುವಂತ ಮೂವಿ ತುಂಬಾ ಚೆನ್ನಾಗಿದೆ.
ಅಲ್ಲ, malashri ಅವ್ರ ಜೊತೆ ತುಂಬಾ ಈಸಿ, ಬಟ್ ಕಾನ್ಫಿಡೆಂಟ್ ಇರ್ಬೇಕು ನೀವು ಅಷ್ಟೇ. ನೀವು ಚೀಟ್ ಚೀಟ್ ಮಾಡೋಕ್ಕಾಗಲ್ಲ. ಆ, ನಾವೇನ್ ಕತೆ ಹೇಳ್ತೀವೋ ಆ ಕತೆ ಕಂಪ್ಲೀಟ್ ಬೌಂಡ್ ಸ್ಕ್ರಿಪ್ಟ್ ಓದ್ತಾರೆ. ಓದ್ಬಿಟ್ಟ ಮೇಲೆ ಅವರು ಏನಾದ್ರು ಸ್ಪಾಟ್ ಚೇಂಜ್ ಮಾಡ್ತಿದ್ರೆ ಅವ್ರು ಗೊತ್ತಾಗುತ್ತೆ. ಸೊ ಹಾಗೆ malashri ಅವ್ರನ್ನ ನಾವು ಚೀಟ್ ಮಾಡ್ಲಿಕ್ಕಾಗಲ್ಲ. ಅವ್ರ ಜೊತೆ ಕೆಲಸ ಮಾಡ್ಕೊಂಡು ತುಂಬಾ ಆ, ಒಂಥರ ಖುಷಿ, ತುಂಬಾ ಕಲಿತೆ ಅವರು. ಒಂದು ಅವರ ಸರಳತೆ, ಮತ್ತೆ ಅವರು ಸೀನ್ ಅನ್ನು ತಗೊಳ್ಳೋ ರೀತಿ, ಆಮೇಲೆ ಇನ್ವಾಲ್ವ್ ಆಗೋ ರೀತಿ, ಆಮೇಲೆ ಅವ್ರ ಸ್ಪಾಟ್ ಬಂದ್ಮೇಲೆ ಅವ್ರ ಆರ್ಟಿಸ್ಟ್ ಅಷ್ಟೇ, ಡೈರೆಕ್ಟರ್ ಅಷ್ಟೇ. ಯಾಕಂದ್ರೆ ಅವರ ಅನುಭವ ಬೇರೆ, ನಮ್ಮ ಅನುಭವ ಬೇರೆ, ನಮ್ಮ ಮಾಡೋ ಸಿನಿಮಾಗಳು ಬೇರೆ, ಅವ್ರು ಮಾಡೋ ಸಿನಿಮಾಗಳು ಬೇರೆ. ಅವ್ರ ಮುಂದೆ ನಾವು ಏನೇನೋ ಅಲ್ಲ ಅಂತ ಹೇಳ್ಬೋದು. ಆದ್ರೆ ಆ ಡೈರೆಕ್ಟ್ ಸೀಟಿ ಅವ್ರು ಮರ್ಯಾದೆ ಕೊಡ್ತಾರೆ. ನಾನು ಅವ್ರ ಜೊತೆ ಚಿಕ್ಕವನಾದ್ರೂ ಕೂಡ, ಅನುಭವದಲ್ಲಿ ಕೂಡ ಚಿಕ್ಕವನಾದ್ರೂ ಕೂಡ, ಅವ್ರು ಯಾವತ್ತೂ ಕೂಡ ಆ ಒಂದು ಅಡ್ವಾಂಟೇಜ್ ತಗೊಳಕ್ಕೆ ಹೋಗ್ಲಿಲ್ಲ. ಅವ್ರು ಹೇಳ್ತಾ ಇದ್ರು, ಡೈರೆಕ್ಟ್ರೆ ಹೇಗ್ ಮಾಡ್ಬೇಕು, ಪ್ರತಿಯೊಂದು ಮಾಡಿ ತೋರಿಸಿ ಅಂತ ಹೇಳ್ತಾ ಇದ್ರು. ಮಾಡಿ ಕೇಳ್ತಾ ಇದ್ರು, ಓಕೆನಾ ಇದು ಚೆನ್ನಾಗಿ ಮಾಡಿದೀನ ಅಂತ. ಸೊ ಅದು ಖುಷಿ ಆಗುತ್ತೆ. ನಾವು ಅದ್ರ ಜೊತೆ ಕೆಲಸ ಮಾಡಿದ್ರೆ ನಾವು ಸಾಕಷ್ಟು ಕಲಿಬಹುದು ಅನ್ಸುತ್ತೆ ಹಿರಿಯ ಕಲಾವಿದರಲ್ಲಿ. ಅವರಷ್ಟೇ ಅಲ್ಲ, ಇಡೀ ಸಿನಿಮಾದಲ್ಲಿ ಮಾಡುವಂತ ಪ್ರತಿಯೊಬ್ಬ ಕಲಾವಿದರು ಕೂಡ ನೀವು ಗಮನಿಸಬಹುದು. ಎಲ್ಲ ಕೂಡ ಅನುಭವದಲ್ಲಿ ಹಿರಿಯರೇ, ಆದ್ರೂ ಕೂಡ ಅದ್ಭುತವಾಗಿ ನನಗೆ ಸಪೋರ್ಟ್ ಮಾಡಿದ್ರು. ಈ ಸಿನಿಮಾ ನಾನು ಏನ್ ಅನ್ಕೊಂಡಿದ್ದೆ ಆ ಥರ ಕತೆ ಮಾಡ್ಲಿಕ್ಕೆ, ಆ ಕತೆನ ತೆರೆ ಮೇಲೆ ತರ್ಲಿಕ್ಕೆ ನಾವು ನನಗೆ ಸಪೋರ್ಟ್ ಮಾಡಿ.
Okay sir.
Thank you sir.